ಭಾರತೀಯ ಮಜ್ದೂರ್ ಸಂಘದ 70ನೇ ವರ್ಷದ ವಾರ್ಷಿಕೋತ್ಸವ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾರತೀಯ ಮಜ್ದೂರ್ ಸಂಘದ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಭಾರತೀಯ ಮಜ್ದೂರ್ ಸಂಘವು 70ನೇ ವಾರ್ಷಿಕೋತ್ಸವ ದಿನಾಚರಣೆಯನ್ನು ಬಹಳ ಅದ್ಧೂರಿಯಿಂದ ಜಿಲ್ಲಾ ಸಮಿತಿ ಹಾಗೂ ರಾಮದುರ್ಗದ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯಲ್ಲಿ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಮಿಕ ಮುಖಂಡರು, ಕಾರ್ಮಿಕರು ಸೇರಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯದ ಸಂಘಟನಾ ಕಾರ್ಯದರ್ಶಿ ಶ್ರೀಯುತ ಪ್ರಶಾಂತ್ ಎಚ್ ಕಲಾದಗಿ ಅವರ ಸಂಘಟನೆ ಕುರಿತು ಹಾಗೂ ಸ್ಥಾಪನಾ ದಿನದ ಅಂಗವಾಗಿ ಮಾತನಾಡಿದರು. ಹಾಗೂ ಕಾರ್ಮಿಕ ಮಂಡಳಿಯಿಂದ ಕಾರ್ಮಿಕ ಮಕ್ಕಳಿಗೆ ಉನ್ನತ ಶ್ರೇಣಿಯಲ್ಲಿ ಪಾಸಾದ ತರಗತಿ PUC first year, PUC second year, computer, laptop ವಿತರಣೆ ಮಾಡಿದ್ದು, ಮರಳಿ ನಮ್ಮದ ಸಂಘದ ವತಿಯಿಂದ ಇಂದು ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾಯಿತು. ಅದರ ಜೊತೆಗೆ ಮದುವೆ ಬಾಂಡ್, ಹೆರಿಗೆ ಬಾಂಡ್ ಕೂಡ ವಿತರಣೆ ಮಾಡಲಾಯಿತು. ಕಾರ್ಯಕರ್ತರಾದ ಶ್ರೀಮತಿ ಪ್ರೇಮಾ ಆಲ್ಗುಂಡಿ, ಶ್ರೀಮತಿ ಹುಸೇನ್ಬಿ ಮುಲ್ಲಾ, ಗಂಗಾ ಗಾಣಿಗೇರ್, ನಾಗಪ್ಪ ಮೇಟಿ, ಮಂಜುನಾಥ್ ಮಾರುತಿ, ಸಿದ್ದಪ್ಪ ಗಾಣಿಗೇರ್, ವಿಠಲ್ ಸುಭಾಷ್, ಶ್ರೀಮತಿ ಬಸಮ್ಮ ಬಾನಿ, ಕುಮಾರಿ ಮಂಜುಳಾ, ಶ್ರೀಮತಿ ಅನ್ನಪೂರ್ಣ, ಶ್ರೀಮತಿ ಪ್ರೇಮ ಗೊಡ್ಚನ್ನಾರ್, ಕಾರ್ಮಿಕ ಮುಖಂಡರಾದಂಥ ಭೀಮ್ಸಿ ಸಿಂದೆ, ಬಸಪ್ಪ ಮಾಳ್ಶೆಟ್ಟಿ, ಶೆಟ್ಟಿ ಸೋಮಪ್ಪನವರ್, ಮುತ್ತಪ್ಪ ಹಡ್ಪದ್, ಅರ್ಜುನ್ ಕಿತ್ತೂರ್, ರಾಜು ಬಂಡಿವಡ್ಡರ್, ನಾಗರಾಜ್ ಅಶೋಕ್ ಬೆಡಗೆ, ಪರಶುರಾಮ್ ಮುಷ್ಟಿಗೇರಿ, ಕುಮಾರ್ ವಡ್ಡರ್, ಕರಿಯಪ್ಪ ವಡ್ಡರ್, ಕೃಷ್ಣ ವಡ್ಡರ್. ಕಾರ್ಯಕ್ರಮವನ್ನು ನಿರೂಪಣೆ ಮತ್ತು ವಂದನಾರ್ಪಣೆ ಕಾರ್ಯಕ್ರಮ ಕಾರ್ಮಿಕ ಮುಖಂಡರಾದಂಥ ಶಂಕರಪ್ಪ ಬನಪ್ಪನವರ್ ನಡೆಸಿಕೊಟ್ಟರು. ವರದಿ ಬಿಎಂ ಬಿಸ್ನಾಳ್.
ಅಂತ ಒಂದಿಷ್ಟು ಮಂದಿ ಕರ್ಕೊಂಬಂದಿ, ಹನುಮಾಪುರದ ಮಂದಿ, ಬೋಯಿ ಸಮಾಜದವ್ರು ಕರ್ಕೊಂಬಂದಿದ. ನಾ ಆಫೀಸ್ ಮಾಡ್ಯಾನ್ ಬಿಡ ಅಂದ್ರೆ ಬೋರ್ಡ್ ಹಾಕಿ. ರಾಮದುರ್ಗ ತಾಲೂಕ, ಬದಾಮಿ ತಾಲೂಕ, ನನಗೇನು ಈಗ್ತೈತಿ ಮೂರು ಇಲ್ಲೊಬ್ಬರು ಇಲ್ಲೊಬ್ಬರು ಅಂತೇಳಿ.